ಅಣ್ಣ ನಮಸ್ಕಾರ.
ಹಾಂ ಹೇಳಿ ಸರ್.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನನಗೆ.
ಸರ್ ನಾವು ಕೆ ಆರ್ ಪುರಮ್ಮು ಸಂತೆ ಮಕ್ಕಳು ತರಕಾರಿ ವ್ಯಾಪಾರ ಮಾಡ್ತೀವಿ.
ಹಾಂ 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 ಹಾಂ. ಮತ್ತು ಈ ಜಾತ್ರೆ saplamma ಜಾತ್ರೆ ಇವತ್ತಿಂದ ಶುರು ಆಗಿದೆ, ಹೇಗನ್ಸುತ್ತೆ ನಿಮಗೆ? ಮತ್ತು
ನಮಗೆ ಯಾವಾಗಲೂ ನಾವೊಂದು ಒಂದು ಕಾಯಶ್ ಇದು ಯಾವಾಗಲೂ ಬರ್ತೀವಿ ನಾವು ಸಿಟಿಯಲ್ಲಿ ಇರೋದು ಕೆ ಆರ್ ಪುರಮಲ್ಲಿ.
ಹ್ಞೂ ಹಾಂ.
ಯಾವಾಗಲೂ saplamma ಜಾತ್ರೆಗೆ ಬರ್ತೀವಿ. ಒಂದು ನಾಲ್ಕು ಜೊತೆ ಐದು ಜೊತೆ ತರ್ತೀವಿ, ಒಳ್ಳೆ ಇತ್ತು ಜಾತ್ರೆ ಮುಗಿಸ್ಕೊಂಡು ಹೋಗ್ತೀವಿ.
ಮತ್ತು ಇನ್ನೊಂದಣ್ಣ, ಈ ಜಾತ್ರೆಗೆ ಎಷ್ಟು ಜೊತೆ ಓರಿ ಕಟ್ಟಿದ್ದೀರಾ?
ಈಗ ಈ ಜಾತ್ರೆಗೆ ಏಳು ಜೊತೆ ಕಟ್ಟಿದ್ದೀವಿ.
ಏಳು ಜೊತೆ ಕಟ್ಟಿದ್ದೀರಾ. ಈ ಏಳು ಜೊತೆ ಕಟ್ಟಿರೋದಕ್ಕೆ ನಿಮ್ಮ ಶ್ರಮ ಎಷ್ಟಿರ್ಬೋದು? ಅದು ಕಿ ಅದು ಕೆ ಆರ್ ಪುರಂ ಅಂತಂದರೆ ಸಿಟಿ, ಆ ಸಿಟಿಯಲ್ಲಿ ಕಟ್ಟಬೇಕಂದ್ರೆ ಜಾಗ ಬೇಕಲ್ಲ.
ಶ್ರಮ ಇದೆ, ಏನೋ ಒಂದು ಕಾಯಶ್, ತುಂಬ ಒಂದು ಕಾಯಶ್. ಯಾರು ಸ್ನೇಹಿತರಿದ್ದಾರೆ, ನಮ್ಮ ಸ್ನೇಹಿತರು ಮಂಡ್ಯ ಹತ್ರ ನಾವು ಚೌಡಯ್ಯ ಅಂತೇಳಿ ಅವರು ಸಾಕ್ತಾರೆ, ಭಾಳ ಆತ್ಮೀಯರು ನನಗೆ.
ಹಾಂ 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 ಹಾಂ.
ಅವರೇ ಚೌಡಯ್ಯ ಅಂತ ಸಾಕೋದು ಅವರೇ.
ಇವರೇನಾ ಯಜಮಾನ್ರು? ಹಾಂ ಹಾಂ
ನಮ್ಮಿಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗು, ಪ್ರೀತಿ ವಿಶ್ವಾಸ ಜಾಸ್ತಿ ಇದೆ.
ಹಾಂ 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 ಹಾಂ.
ಅವರೇ ಸಾಕ್ತಾರೆ.
ಅಣ್ಣ ಹಾಂ, ಜಾತ್ರೆ ಒಂದು ಇದ್ದೇ ಇರ್ತದೆ, ತುಂಬ ಖುಷಿಯಾಗುತ್ತೆ.
ಕಾಯಿ ತೀರ್ಸ್ಕೊಳೋದು, ಮಾರ್ಬಿಡೋದು. ಯಾವಾಗಲೂ ವರ್ಷ ಒಂಬತ್ತು ಕಾಲ ಒಂದು ಜೊತೆ ಇಟ್ಟೇ ಇರ್ತೀವಿ.
ಈ ಈ ಬಸವಣ್ಣನ ಸಾಕೋದಕ್ಕೆ ಅದು ಒಂದು ಗತ್ತಿರಬೇಕು ಅಲ್ವಾ?
ಓ hallikarjatre ನಾವು ಸಾಕೋದು. ಹೌದು ಹೌದೌದು
ಅದಂತೂ ತುಂಬ ಖುಷಿಯಾಗುತ್ತೆ ನಮ್ಗೆ. ಬಸವಣ್ಣ ಅಂದರೆ ಮನೇಲಿ ದೇವ್ರಿದ್ದಂಗೆ ಅಲ್ವಾ
ಹೌದು, ನಿಜ. ನಮಗೆ ಭಾಳ ಇಷ್ಟ ಎತ್ತು ಸಾಕಬೇಕು ಅಂದರೆ ಭಾಳ ಇಷ್ಟ ನನಗೆ.
ಅಣ್ಣ? ತುಂಬ ಖುಷಿಯಾಗುತ್ತೆ. ಹಾಗೆ ಒಂದೊಂದು ಜೊತೆ ಒಂದೊಂದು ಈ ಸಿಟಿಯಲ್ಲಿ ಸಾಕ್ತಿರಲ್ಲ, ನಿಮ್ಮ ಜಾಗ ಎಲ್ಲ ಹೇಗೆ ಅನ್ಸುತ್ತೆ? ಅಲ್ಲಿಂದ ಸಾಕೊಂಡು ಎತ್ಕೊಂಬಂದು ಕೊಡ್ತಾರೆ.
ಈ ತುಂಬ ಕಷ್ಟ ಇದೆ, ಏನು ಮಾಡ್ತೀರ, ಏನೋ ಒಂದು ಕಾಯಶ. ಆವತ್ತಿಂದು ನಾವು ನಮ್ಮ ತಂದೆ ನಮ್ಮ ತಾತ ಅವರು ಮುತ್ತಾತನವ್ರಿಂದ ನಾವು ಈ ದನ ಕರ ಮೇಕೆ ಕುರಿ ಸಾಕ್ತೀವಿ.
ಹಾಂ ಹಾಂ
ಆ ಒಂದು ಪ್ರೀತಿ ವಿಶ್ವಾಸ ಜಾಸ್ತಿ. ದನ ಅಂದ್ರೆ ನಂಗೆ ತುಂಬ ಪ್ರಾಣ ನನಗೆ.
ಹಾಂ ಹಾಂ
ನಮ್ಮ ಮನೇಲಿ ಗಲಾಟೆ, ಈ ವರ್ಷ ಸಾಕು ಮಾಡ್ಕೊಂಬಿಡಿ ಸಾಕು, ಇಷ್ಟು ವರ್ಷ ಮೂವತ್ತೈದು ವರ್ಷ ಮಾಡಿದ್ರಾ ಸಾಕು ಅಂತ.
ಹಾಂ
ನಾನು ಈ ವರ್ಷ ಸಾಕು ಮಾಡ್ಕೊತಾ ಇದ್ದೀನಿ.
ಹಾಂ. ಯಾಕಣ್ಣ ಆಗ್ತಾ ಇಲ್ವಾ?
ನಮ್ಮಿಂದ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಸರ್. ವಯಸ್ಸಾಯ್ತು ಅರವತ್ನಾಲ್ಕು ವರ್ಷ, ಇನ್ನು ನಮ್ಮಿಂದ ಆಗಲ್ಲ, ಸಾಕು.
ಅರವತ್ನಾಲ್ಕು ವರ್ಷ ಆಗೋಯ್ತು. ಹಾಂ, ಮಕ್ಳಿಗೆ ಯಾರಾದ್ರೂ ಕಳಿಸ್ಬೇಕಾಗಿತ್ತು.
ಇಲ್ಲ ಇಲ್ಲ ಇಲ್ಲ, ಅಯ್ಯೋ ನಮ್ಮ ಮಕ್ಳು ಯಾರು ಬರಲ್ಲ.
ಈ ಓರಿ ಸಾಕೋದ್ರಿಂದ ಏನು ಅನ್ಸಲ್ಲ ಅಣ್ಣ? ಮೈ ಇನ್ನೊಂದೇನು ಗೊತ್ತಾ, ಮನೆಯಲ್ಲಿ ಧನ ಧಾನ್ಯ ಆರೋಗ್ಯ ಆಯುಷು ಎಲ್ಲ ಚೆನ್ನಾಗಿ ಕೊಟ್ಟು ಬಸವಣ್ಣ ಒಬ್ಬನೇ ಕಾಪಾಡೋದು, ಆಯ್ತಾ?
ನಿಜಾನೇ ಒಪ್ಕೊಂತೀನಿ ಒಪ್ಕೊಂತೀನಿ. ವಯಸ್ಸಾಯ್ತಲ್ವ ನಮಗೆ, ಆಗಲ್ಲ ನಮ್ಮಿಂದ.
ಹಾಂ
ಏನೋ ಒಂದು ಕಾಯಿ ಸಾಕಬೇಕು ಅನ್ನೋದೊಂದು ಇದು ಸಾಕ್ತಾ ಇದೀವಿ ಸರ್.
ಅಣ್ಣ, ಮತ್ತೆ ಹಾಗೆ ನಿಮ್ಮ ಓರಿಗಳು ಯಾವ ಅಂತ ತೋರಿಸ್ಬಿಡಿ ಅಣ್ಣ.
ನೋಡಿ ಲೈನ್ ಪೂರ್ತಿ ನನ್ನವೇ
ಅಣ್ಣ ಎಷ್ಟು ಹೇಳ್ತೀರಣ್ಣ ಇವು? ಎಷ್ಟೆಲ್ಲಾಗವೆ?
ಸರ್. ಇವು ಎರಡಲ್ಲೂ ಮೂರು ಲಕ್ಷ ಇಪ್ಪತ್ತು ಸಾವಿರ.
ಎರಡಲ್ಲೂ ಮೂರು ಲಕ್ಷ ಇಪ್ಪತ್ತು ಸಾವಿರ.
ಹಾಂ
ಹಾಂ ಹಾಂ. ಅಣ್ಣ ಮತ್ತೆ ಇವು?
ಎಬ್ಬರ್ಸೋಣ ಸಗಣಿ ಎತ್ತು ಸರ್. ಅವು ಎರಡಲ್ಲೂ ಎರಡು ಲಕ್ಷ ಎಂಬತ್ತು ಸಾವಿರ.
ಹಾಂ ಅಣ್ಣ, ಎರಡು ಲಕ್ಷ ಎಂಬತ್ತು ಸಾವಿರ.
ಅವು ನಾಲ್ಕಲ್ಲು, ಹಾಂ ಹಾಂ ನಾಲ್ಕಲ್ಲು ಅವು ಮೂರು ಇಪ್ಪತ್ತು.
ಅವು ನಾಲ್ಕಲ್ಲ ಕೊನೆವು? ಹಾಂ, ಮೂರು ಇಪ್ಪತ್ತು.
ಹಾಂ
ನೋಡಿ ಯಾವ ಥರ ಇದೆ ಅಂತ ನೀವು ಓರಿಗಳು ಹೇಳಿ ಪಾಪ. ಅಣ್ಣ ಯಜಮಾನ್ರ, ನೀವು ಮಂಡ್ಯದಿಂದ ಬಂದಿದ್ದೀರಿ. ಹಾಂ, ವಾಯ್ಸ್ ಕೇಳಿಸೋದಿಲ್ಲ, ಮೈಕ್ ಅಲ್ಲೈತೆ, ಬನ್ನಿ ಹಾಗೆ ಮುಂದೆ ತೋ ಮಾತಾಡ್ಸೋಣ.
ಸುಮ್ಮನೆ ಹಾಕಿದ್ದಾರೆ ನಮ್ಮ ಸ್ನೇಹಿತರು ತೀರೋದ್ರವರು, ಬೋರ್ಡ್ ಹಾಕಿದ್ದಾರೆ. ಇಲ್ಲ
ಹಾಂ ಅಣ್ಣ, ಎಷ್ಟಲ್ಲ ಅಂತ ಹೇಳಿದ್ರಿ ಇವು?
ನಾಲ್ಕಲ್ಲು, ಇವೆರಡಲ್ಲು, ಇವು ಎರಡಲ್ಲು.
ನಾಲ್ಕಲ್ಲ. ಓಕೆ ಅಣ್ಣ, ತುಂಬ ಖುಷಿ ಆಗುತ್ತೆ ನೋಡಿ, ತುಂಬ ಚೆನ್ನಾಗಿ ಮುದ್ದು ಮುದ್ದಾಗಿ ಸಾಕಿದ್ದೀರಾ.
ಅವು ಅಲ್ಲಿ ಮಾಡಿಲ್ಲ, ಹಿಂದೆ ಅಲ್ಲಿ ಮಾಡಿಲ್ಲ.
ಹಿಂದೆ ಇರೋ ಅಲ್ಲಿ ಮಾಡಿಲ್ಲ.
ಇನ್ನೆರಡು ಜೊತೆ ಅಲ್ಲಿದ್ದಾವೆ, ಇನ್ನೂ ಒಂದು ಜೊತೆ ಬರಬೇಕು.
ಹಾಂ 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 ಹಾಂ.
ನಂದಿ ಹತ್ರ ತಗೊಂಡಿದ್ದೀವಿ, ಅವು ಅಲ್ಲಿ ಮಾಡಿಲ್ಲ, ಅವು ಬರಬೇಕು.
ಅಣ್ಣ ಮತ್ತೆ ಅವು ಯಾರಣ್ಣ? ಅವು ನಿಮ್ಮ ಅವು ನಿಮ್ಮ ಸ್ನೇಹಿತರುವೆ.
ಅವು ನಮ್ಮ ಸ್ನೇಹಿತರುವೆ. ಹ್ಞೂ
ಆ ಕಡೆಯಿಂದ ಬಂದ್ಬಿಡಿ, ಯಾಕೆ ಅಂತಂದ್ರೆ ಇಬ್ಬರದು ಒಂದೇ ಮೈಕ್ ಕನೆಕ್ಟ್ ಆಗುತ್ತೆ, ಅದಕ್ಕೋಸ್ಕರ.
ಹೈ ಹೈ
ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ, ಚೌಡೇಗೌಡ ಅಂತೇಳಿ. ಅಣ್ಣ ಯಾವ ಊರು ನಿಮ್ಮದು?
ಮಂಡ್ಯ ಪಕ್ಕ ಸರ್, ಹನುಮಾನಹಳ್ಳಿ.
ಅವರೇ ಸರ್ ಸಾಕೋದು.
ವನ್ಗಾನಹಳ್ಳಿ. ನೋಡಿ ಈ ಥರ ಹೋರಿಗಳು ನಮ್ಗೆ ಸಾಕೊಂಡು ಬಂದು ಎತ್ಕೊಂಬಂದು ಕೊಡ್ತೀರಾ ಅಲ್ವಾ?
ಹಾಂ
ತುಂಬ ಖುಷಿ ಆಗುತ್ತೆ. ನಾವಿಲ್ಲ ಅಂತ ಹೇಳಿಲ್ಲ, ಬಟ್ ನಾವು ಈ ಮಧ್ಯಭಾಗದಲ್ಲಿ ನಾವು ಸಾಕ್ತೀವಿ.
ಹಾಂ ಸರ್.
ಲಾಸ್ಟಿಗೆ ಬಳ್ಳಾರಿಯವ್ರು ಕೊಂಡ್ಕೊಂಡು ಹೋಗ್ತಾರೆ. ಅವ್ರು ಯಾವ ಜಾತ್ರೆ ಕಟ್ಟಿದ್ದು ನಾನು ನೋಡಿಲ್ಲ. ಏನು ಅನ್ಸುತ್ತೆ ನಿಮ್ಗೆ ಇದ್ರ ಬಗ್ಗೆ?
ಇಲ್ಲ ಸರ್, ಅವರು ತಾವು ವ್ಯವಸಾಯ ಮಾಡ್ತಾರೆ.
ಅಲ್ಲಿಗೆ ಕೊನೆ, ಅಲ್ಲಿಗೆ ಲಾಕು.
ಹ್ಞೂ ಹೌದು, ಬರಲ್ಲ
ಆ ಕಡೆಯಿಂದ ಈ ಕಡೆ ಏನು ಬರಲ್ಲ ಸರ್ ನಮಗೆ.
ಯಾರು ಜಾತ್ರೆ ಕಟ್ಟಿದ್ದು ನಾನು ನೋಡೇ ಇಲ್ಲ ಇದುವರೆಗೂ.
ಬರಲ್ಲ, ಹತ್ತು ಕಡೆ ಈ ಕಡೆ ಬರಲ್ಲ.
ಬರಲ್ಲ ಸರ್.
ಹಾಂ, ಹಾಗಾಗಿ ನೀವು ಇದ್ರ ಬಗ್ಗೆ ಏನು ಹೇಳ್ತೀರ ಅಂತ ನಾನು ಕಾಯ್ತಾ ಇದ್ದೀನಿ.
ನಾವು ವರ್ಷದಲ್ಲಿ ಐವತ್ತು ಜೊತೆ
ಹಾಂ
ಭಾಳ ಇಷ್ಟ ಸರ್ ಅವರು ಸಾಕೋದ್ರಲ್ಲಿ, ತುಂಬಾ ಪ್ರೀತಿಯಿಂದ ಸಾಕ್ತಾರೆ.
ಹಾಂ ಹಾಂ ಹ್ಞೂ
ದನ ಮಾತ್ರ ತುಂಬಾ ಚೆನ್ನಾಗಿ ಸಾಕ್ತಾರೆ.
ಕೆಲ್ಸಕ್ಕೆ ಮಾತ್ರ ಒಂದು ಜೊತೆ ಮಡಿಕತ್ತೀವಿ, ಬಾಕಿ ಬಟ್ಟೆ ಮಾರ್ತಾ ಇರ್ತೀವಿ, ತೆಗ್ತಾ ಇರ್ತೀವಿ, ಕೊಡ್ತಾ ಇರ್ತೀವಿ.
ಹ್ಞೂ
ನಾವು ಕಬ್ಬು, ಭತ್ತ
ಎಲ್ಲ ಬೆಳಿತೀರಾ, ಎಲ್ಲ ಉತ್ಕೊಂಡು ನೀವೇ?
ಹ್ಮ್ ಹ್ಮ್ ನಾಲ್ಕೂವರೆ ಎಕರೆ ಜಮೀನು ಸರ್.
ನಮ್ಗೊಂದು ಆರು ಎಕರೆ ಜಮೀನು ಐತೆ ಸರ್.
ಹಾಂ, ಭತ್ತ ರಾಗಿ ಕಬ್ಬು ಎಲ್ಲ ಬೆಳೆದು ಎಲ್ಲ ಓರಿಗಳಲ್ಲೇ ಉಳಿತೀರಾ?
ಭತ್ತ, ರಾಗಿ, ಕಬ್ಬು. ಕಬ್ಬು ಹಾಂ, ಇವ್ರದೇ ವ್ಯವಸಾಯ, ಹೋರಿಗಳು ಇವ್ರದೇ ಕೆಲಸ ಮಾಡೋದು ನಾವು.
ಎಲ್ಲ ಹಳ್ಳಿಕಾರ್ ಓರಿಗಳಲ್ಲೇ ಉಳಿತೀರಾ?
ಆ ಹಳ್ಳಿ ಕಾರ ನಾವು ಇನ್ಯಾವ ಕಟ್ಟಲ್ಲ.
ಇನ್ನೊಂದೇನು ಗೊತ್ತಾ ಅಣ್ಣ, ಈ ಮಂಡ್ಯದಲ್ಲಿ ಹುಡ್ತವೆ ಈ ಹಳ್ಳಿಕಾರ್ ಓರಿಗಳು, ನಾವು ಈ ಕಡೆ ಎಲ್ಲ ಸಾಕ್ತೀವಿ ಆಯ್ತಾ. ಕೊನೆಗೆ ಬಳ್ಳಾರಿ ಕೊಂಡ್ಕೊಂಡೋಗಿ ಲಾಕ್ ಮಾಡಿಸ್ಕೊಂತಾರೆ, ಅಲ್ಲಿಗೆ ಲಾಸ್ಟ್ ಆಯುಷ್ ಮುಗೀತು ಅದ್ರವು ಆಯ್ತಾ. ಹಾಗೆ ಬನ್ನಿ ಮುಂದೆ ತೋರಿಸ್ ಬನ್ನಿ ಓರಿಗಳು.
ಬನ್ನಿ ಸರ್, ಇವು ಇಲ್ಲೊಂದು. ಹಾಂ, ಇವು ನಮ್ಮ ಸರ್. ಇವು ಅಲ್ಲಾಗಿಲ್ಲ.
ಅಣ್ಣ ತೋರಿಸಿ ಅಣ್ಣ.
ಇವು ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಸರ್.
ಅಣ್ಣ ಎಷ್ಟೆಲ್ಲ ಆಗೋಣ ಇವ?
ಅಲ್ಲಾಗಿಲ್ಲ ಸರ್, ಎಪ್ಪತ್ತೈದು ಸಾವಿರ
ಇನ್ನು ಅಲ್ಲಿಲ್ಲ. ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀರಾ ಅಣ್ಣ. ಏನು ಬರೀ ಒಣಹುಲ್ಲೇ ಆಗ್ತಾ ಇದ್ದೀರಾ? ಅಲ್ಲಿ ನೋಡಿದೆ ನಾನು ಅವರು.
ಸರ್. ಹಾಂ ಸರ್, ನಮ್ಮ ಮಂಡ್ಯದಲ್ಲಿ ಜಾಸ್ತಿ ಒಣಗಿಲ್ಲ ಸರ್, ನಾವು ರಾಗಿ ಉಪಯೋಗಿಸಲ್ಲ ಜಾಸ್ತಿ ನಾವು.
ಹಾಂ ಹಾಂ ನೀವು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ. ಈ ಜಾತ್ರೆ ಬಗ್ಗೆ ನಿಮ್ಗೆ ಒಂದೆರಡು ಮಾತು ತಿಳಿಸಿ ನಮಗೆ.
ಹೌದು ಸರ್. ಏನೋ ಸರ್, ಇದು ನಾವು ಸುಮಾರು ವರ್ಷದಿಂದ ಬರ್ತೀವಿ ಸರ್ ನಾನು ಇಲ್ಲಿಗೆ.
ಹಾಂ, ಪರವಾಗಿಲ್ವಾ ಈ ಜಾತ್ರೆ?
ಹಾಂ, ಪರವಾಗಿಲ್ಲ ಸರ್.
ತುಂಬ ಖುಷಿ ಆಗುತ್ತಾ ಮಂಡ್ಯದ?
ಹಾಂ, ಅಂದ್ರೆ ಏನಂತ ಸರ್, ಸರ್ ಪ್ರಾಬ್ಲಮ್ಮು ಎರಡು ಜಾತ್ರೆ ಒಂದೇ ಸರ್ ಸೇರ್ಬಿಡ್ತು.
ಹಾಂ ಹಾಂ ಹಾಂ
ಚುಂಚನಕಟ್ಟೆನೂ ಇವತ್ತಿಂದ ಸ್ಟಾರ್ಟ್ ಆಯಿತು, ಇದು ಇವತ್ತಿಂದ ಸ್ಟಾರ್ಟ್ ಆಗೈತೆ.
ಇವತ್ತಿಂದಾನೇ ಸ್ಟಾರ್ಟ್ ಆಗೈತೆ ಚುಂಚನಕಟ್ಟೆ, ಇವತ್ತಿಂದಾನೆ.
ಅದೊಂದೇ ಒಂದು ಪ್ರಾಬ್ಲಮ್, ಇನ್ನೇನು ಪ್ರಾಬ್ಲಮ್ ಇಲ್ಲ ಸರ್ ಇಲ್ಲಿ.
ಹ್ಞೂ ತುಂಬ ಖುಷಿ ಆಯ್ತಣ್ಣ.
ಹಾಂ,
ಇನ್ನು ಇವೆಲ್ಲ ಯಾರಣ್ಣ ಇವ?
ನಮ್ಮ ಸ್ನೇಹಿತರು ಸರ್ ಕುಶಾಲ ಅಂದ್ಬಿಟ್ಟೆ. ಏ ಕುಶಾಲ ಬರ.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನನಗೆ.
ನಮ್ಮ ಹೆಸರು ಕುಶಾಲ್ ಅಂತ.
ಅಣ್ಣ ಯಾವ ಊರಣ್ಣ ನಿಮ್ಮದು?
ನಮ್ದು ಹೊಸಕೋಟೆ ಹತ್ರ ಪೂಜೆ ನಗರ.
ಪೂಜೆನ ಅಗ್ರಹಾರ.
ಹಾಂ
ಹಾಂ ಹಾಂ ಅಣ್ಣ ಏನಾದ್ರು ಓದ್ಕೊಂಡಿದ್ದೀರಾ ನೀವು?
ಅಣ್ಣ, ನಾನು ಡಿಗ್ರಿ ಕಂಪ್ಲೀಟ್ ಆಗೈತೆ ಅಣ್ಣ.
ಡಿಗ್ರಿ ಕಂಪ್ಲೀಟ್ ಮಾಡಿ ಈ ಈ ವೃತ್ತಿಗೆ ಇಳಿದಿದ್ದೀರಾ, ಏನು ಅನ್ಸುತ್ತೆ ನಿಮಗೆ?
ಅಣ್ಣ ಇಲ್ಲ, ನಮ್ಮ ತಾತನೋ ನಮ್ಮ ಮುತ್ತಾತನವರೆಲ್ಲ ಕಟ್ತಾ ಇದ್ರು, ನಮ್ಗೂ ಒಂದು ಕಾಯಸು ಕಾಯಸ್ ಕಟ್ಕೊಂಡಿದ್ದೀರಣ್ಣ.
ಹ್ಞೂ ಹಾಂ ಏನು ಪರವಾಗಿಲ್ಲ, ಒಳ್ಳೊಳ್ಳೆ ಎತ್ತುಗಳೇ ಕಟ್ಟಿದ್ದೀರಾ
ಒಳ್ಳೆ ವ್ಯವಹಾರ ಎಲ್ಲ ಈ ಸತಿ
ಅಣ್ಣ. ಎಷ್ಟೆಲ್ಲಾಗವಣ್ಣ ಇವು?
ಅಣ್ಣ. ಇವು ಆರಲ್ಲು,
ಇವು ಆರಲ್ಲು. ಏನು ಹೇಳ್ತೀರಣ್ಣ ರೇಟು
ಇವು ಎರಡು ಕಾಲು ಹೇಳ್ತಾ ಇದ್ದೀರಣ್ಣ.
ಅಣ್ಣ ಇವು?
ಅಣ್ಣ ಅವು ಎರಡಲ್ಲು, ಅವು ಎರಡೂವರೆ ಹೇಳ್ತಾ ಇದ್ದೀರಿ.
ಹಾಂ, ಎರಡೂವರೆ ಅಣ್ಣ. ಮತ್ತೆ ಓದ್ಕೊಂಡಿದ್ದೀರಾ, ತುಂಬ ಡಿ ಪದವೀಧರರು ನೀವು, ತುಂಬ ಖುಷಿ ಆಗುತ್ತೆ ನಮಗಂತೂ.
ಅಯ್
ಹಾಂ, ಮತ್ತು ನಿಮ್ಮ ಹೆಸರು ತಿಳಿಸಿ ನಮಗೆ.
ಕುಶಾಲ್ ಅಂತ ಅಣ್ಣ.
ಕುಶಾಲ್ ಅಂತೇಳಿ. ಅಣ್ಣ ಬನ್ನಿ, ಇನ್ನು ಎಷ್ಟು ಜೊತೆ ಕಟ್ಟಿದ್ದೀರಿ ಈ ಸರಿ?
ಅಣ್ಣ ಈ ಸರಿ ನಮ್ಮ ಇಲ್ಲಿ ಆರು ಜೊತೆ ಅಣ್ಣ.
ಆರು ಜೊತೆ ಅವೆ.
ಹ್ಞೂ ಹ್ಞೂ ಆರು ಜೊತೆ ಅಂತ.
ಆರು ಜೊತೆನೂ ತೋರಿಸ್ತೀರಾ? ತೋರಿಸಿ ಬನ್ನಿ.
ಇವೊಂದ್ ಜೊತೆ.
ಅಣ್ಣ ಇವೇನು ಹೇಳ್ತೀರಣ್ಣ ರೇಟು?
ಅಣ್ಣ ಇವು ಎರಡು ಲಕ್ಷ ಹೇಳ್ತಾ ಇದೀರ ಅಣ್ಣ.
ಎರಡು ಲಕ್ಷ ಹೇಳ್ತಾ ಇದ್ದೀರಾ. ಎಷ್ಟೆಲ್ಲ ಆಗೋಣ ಇವಿಂದ ಎರಡಲ್ಲೂ?
ಇವಿನ್ನ ಎರಡಲ್ಲ ಅಣ್ಣ ಇವಾಗ.
ಅಣ್ಣ ನೀವು ಪದವಿ ಮಾಡಿದ್ರು, ಡಿಗ್ರಿ ಮುಗಿಸಿದ್ರು ಬೇರೆ ಎಲ್ಲೂ ಕೆಲ್ಸಕ್ಕೆ ಹೋಗಿ ಮನಸ್ಸು ಬರಲಿಲ್ವೇ
ಇಲ್ಲ ಅಣ್ಣ, ನಾವು ಕೆಲ್ಸಕ್ಕೆ ಎಲ್ಲೂ ಹೋಗಿಲ್ಲ, ವ್ಯವಸಾಯ ಮಾಡ್ತೀರಿ ಅಣ್ಣ.
ಅಣ್ಣ? ಎಷ್ಟು ಎಕರೆ ಜಮೀನು ಅದ ನಿಮ್ಮದು?
ನಮ್ದು ಒಂದು ಎಂಟು ಎಕರೆ ಐತೆ ಅಣ್ಣ.
ಪರವಾಗಿಲ್ವಾ?
ಪರವಾಗಿಲ್ಲ
ಇದೆಲ್ಲ ಇದರಲ್ಲೇ ಉಳ್ತೀರಾ ಹೆಂಗೆ?
ಅಣ್ಣ.
ಎಲ್ಲ ಇದರಲ್ಲೇ
ಯಾವ ಸುಮ್ಮನೆ ದಾಯ ಹೊಡೆಯೋದು, ಅಲ್ವೇ ಪಲ್ವೆ ಹೊಡೆಯೋದು.
ಅಣ್ಣ. ಇದೇನ ಕೊಂಬು ಮುರಿದಾಗದೆ?
ಇದು ಗಾಡಿಯಲ್ಲಿ ಬರುವಾಗ ಕೊಂಬು ಮುರ್ಕೊಂಡಿರೋದು.
ಕೊಂಬು ಮುರ್ಕೊಂಡ್ಬಿಟ್ಟೈತೆ. ಹ್ಞೂ
ಏನ್ ತೊಂದ್ರೆ ಏನಿಲ್ಲ, ಅದು ಸ್ವಲ್ಪ ಗಾಯ ಹಸಿ ಐತೆ, ಆರದ ಮೇಲೆ ಪ್ಯಾಚ್ ಮಾಡ್ಬೋದು
ಹೌದಣ್ಣ, ತುಂಬ ಖುಷಿ ಆಗುತ್ತೆ. ಹಾಗೆ ಬನ್ನಿ ಅಣ್ಣ, ಮುಂದೆ ತೋರಿಸ್ ಬನ್ನಿ ಅಣ್ಣ, ನೋಡೋಣ. ಅಣ್ಣ ಇವೆಷ್ಟೆಲ್ಲ ಆಗೋಣ ಕುಶಲಣ್ಣ?
ಅಣ್ಣ. ಇವು ನಾಲ್ಕಲ್ಲು ಆರಲ್ಲು
ನಾಲ್ಕಲ್ಲು ಆರಲ್ಲು. ಎಷ್ಟು ಹೇಳ್ತೀರಣ್ಣ ರೇಟು?
ಅಣ್ಣ. ಇವು ನಮ್ಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಆಗೋಣ.
ಹಾಂ, ನಾಲ್ಕು ಲಕ್ಷ ಎಂಬತ್ತು ಸಾವಿರ. ಅದೇನು ಒಂಟಿ ಓರಿ ಅಣ್ಣ ಅದು?
ಹ್ಞೂ, ಅದು ಒಂಟಿ ಅಣ್ಣ.
ಅಣ್ಣ ಏನು ಹೇಳ್ತೀರಣ್ಣ ರೇಟು ಇದು?
ಯಾವ್ದಣ್ಣ? ಅದು ಎರಡು ಲಕ್ಷ ಹೇಳ್ತೀರಣ್ಣ.
ಎರಡು ಲಕ್ಷ ಹೇಳ್ತೀರಣ್ಣ. ಎಷ್ಟು ಎಷ್ಟೆಲ್ಲಾಗವೆ ಕಡೆ?
ಕಡೆ ಅಣ್ಣ ಅದು.
ಅಣ್ಣ ಇಷ್ಟೊಂದು ಓದಿದ್ರುವೆ ನೀವು ಈ ಥರ ಇಲ್ಲಿ ಬಂದು ಈ ಜಾತ್ರೆಗ ಸುಮಾರು ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಿ ಈ ಜಾತ್ರೆಗ?
ಅಣ್ಣ ನಾನು ಒಂದು ಹನ್ನೆರಡು ವರ್ಷ ಹುಡುಗನಿಂದ ಬರ್ತಾ ಇದ್ದೀನಿ ಅಣ್ಣ.
ಪರವಾಗಿಲ್ವಾ ಈ ಜಾತ್ರೆ?
ಅಣ್ಣ ಪರವಾಗಿಲ್ಲ ಅಣ್ಣ, ಮಾರಿದ್ರೆ ಮಾರ್ತವೆ, ಮಾರಿಲ್ಲ ಅಂದ್ರೆ ಮನೆ ತಾಗ ಹೆಂಗು ಯಾವನೋ ಒಂದ್ ಜೊತೆ ಎರಡು ಜೊತೆ ಇದ್ದೇ ಇರ್ತವೆ ಯಾವಾಗ್ಲೂನು.
ಪರವಾಗಿಲ್ವಾ ನಿಮಗೆ? ಹಾಂ,
ಮಾರಿದ್ರು ಸರಿ, ಮಾರಿಲ್ಲ ಅಂದ್ರೂ ಮನೆ ತಾಗ ಇರ್ತಾವ, ಪರವಾಗಿಲ್ಲ.
ಪರವಾಗಿಲ್ಲ, ಖುಷಿ ಅನಿಸುತ್ತೆ.
ಏನೋ ಒಂದ್ ಜಾತ್ರೆ ಮಾಡ್ಬೇಕು, ಆ ನಾವತ್ತಿಂದ ಕಟ್ಕೊಂಡ್ ಬಂದಿದೀವಿ ಅನ್ನೋ ಒಂದ್ ಇದ್ರ ಮೇಲೆ ನಾವು ಕಟ್ತಾ ಇದೀವಿ ಅಣ್ಣ.
ಹಾಂ, ಜನ್ ಜನರ ಜೊತೆ ಬೆರಿಬೇಕು, ಎಲ್ಲ ಜನ ಬರ್ತಾರೆ, ಹೋರಿಗಳು ನೋಡ್ತಾರೆ, ಅವ್ರಿಗೂ ಕಣ್ಣು ತುಂಬಿಸುತ್ತೆ.
ಹ್ಮ್ ಅಣ್ಣ, ಊರ್ಕೊಂದ್ ಮನೆ ಕಟ್ಟಕ್ಕಾಗಲ್ಲ. ಈ ಊರಿಂದ ಊರ್ಕ ಒಬ್ಬ ಸ್ನೇಹಿತನ ಇರ್ತಾನೆ.
ಹಾಂ, ಅದಂತೂ ನಿಜಾನೇ ಅಲ್ವಾ?
ಹ್ಮ್
ನೂರಾರು ಜನ ಸ್ನೇಹಿತರು. ಇವಾಗ ಒಂದು ಹೊಸ ಕಾರ್ ತಗೊಂಬಂದ್ರು ಯಾರು ಬರಲ್ಲ ಹತ್ರಕ್ಕ.
ಯಾರ್ ಬರ್ತಾರ ಅಣ್ಣ ಇವತ್ತು?
ಅದೇ ಒಂದ್ ಜೊತೆ ಹೋರಿ ಹೊಡ್ಕೊಂಡು ಹೋಗ್ಲಿ ನೋಡಾಗ ಎಷ್ಟ್ ಜನ ಬೇಕಣ್ಣ ನಿಂತ್ಕೊಂಡು ಫೋಟೋ ತಗೊಳಕ್ ರೆಡಿ ಆಗಿರ್ತಾರೆ.
ಆಡಿ ಬೆಂಜು ಯಾವ್ಯಾವ. ಹಾ
ಯಾಕಂದ್ರೆ ಅವರು ಒಂದಲ್ಲ ಒಂದ್ ಕಾಲದಲ್ಲಿ ಕಟ್ಟಿರ್ತಾರೆ ಹೋರಿಗಳು ಅಲ್ವಾ? ಹಾಗಾಗಿ ಅವರು ಹೋರಿ ಹಿಡಿಬೇಕಂತ ಕೈ ಕೈಯಾಸ್ ಜಾಸ್ತಿ. ಅಣ್ಣ ಬನ್ನಿ, ತೋರ್ಸ್ ಬನ್ನಿ ಹಾಗೆ ಮುಂದೆ. ಅಣ್ಣ ಇದು ಏನು ಹಸು ಥರ ಇರಂಗಿದೆ?
ಅಣ್ಣ ಇದು ಹಸು ಹಸು ಅಣ್ಣ, ನಾಟಿ ಹಸು
ಹಾಂ, ಏನು ಹೇಳ್ತೀರಣ್ಣ ರೇಟು?
ಅಣ್ಣ. ಇದು ಅರವತ್ತೈದು ಹೇಳ್ತಾ ಇದೀನಿ ಅಣ್ಣ. ಫಲ ಫಲ ಆಗೈತೆ
ಅರವತ್ತೈದು. ಹಾಂ, ಫಲ ಆಗೈತಾ ಅಣ್ಣ? ಎಷ್ಟು ಎಷ್ಟೆಲ್ಲ ಆಗದೆ ಕಡೆಯಲ್ಲೂ?
ಅಣ್ಣ ಇದು ಕಡೆ. ಹ್ಮ್
ಆದರೂ ಪರವಾಗಿಲ್ಲ, ನೋಡೋಣ. ಯಾರ ಬೆಳಿಗ್ಗೆ ಒಂದು ಯಾರ ಹಾಂ
ಬಾರಿ ಗುಣ ಅಣ್ಣ ಹಸು. ಎಲ್ಲನ ಕೈ ಕ್ರಿ ಏನನ ಮಾಡ್ಲಿ, ಮಕ್ಕಳು ಮರಿ ಯಾರನ ಕರೀಲಿ, ಏನು ಕಾಲ್ ಗೀಲ್ ಏನು ಮಾಡಲ್ಲ.
ಏನು ಜುಮ್ಮನ್ನಲ್ಲ, ಯಾರಿಗೂ ಏನು ಆಗಲ್ಲ ಅಣ್ಣ. ಹಾಗೆ ತೋರಿಸ್ ಬನ್ನಿ ಅಣ್ಣ. ಇದೇನು ಬೀಜದೋರಿನಾ ಅಣ್ಣ?
ಹಾ ಇದು ಬೀಜದವ್ರಿ ಅಣ್ಣ.
ಏನು ಹೇಳ್ತೀರಣ್ಣ ರೇಟು?
ಅಣ್ಣ ಇದು ಒಂದು ಇಪ್ಪತ್ತು ಹೇಳ್ತಾ ಇದೀರಿ.
ಒಂದು ಇಪ್ಪತ್ತು ಹೇಳ್ತಾ ಇದ್ದೀರಾ. ಎಷ್ಟು ಅಲ್ಲಾಗವಣ ಇವು?
ಇನ್ನ ಇವಾಗ ಎರಡಲ್ಲ ಅಣ್ಣ, ಇವಾಗ ಒಂದು ನಾಲ್ಕೈದು ದಿನ ಆಗೈತೆ ಅಲ್ಲಿ ಮಾಡಿ.
ನಾಲ್ಕೈದನ್ನ ದಿನ ಆಗದೆ, ಎರಡಲ್ಲ ಆಗವೆ.
ಹಾ
ತುಂಬ ಖುಷಿ ಆಗುತ್ತಣ್ಣ ಈ ಜಾತ್ರೆ. ಎಷ್ಟು ಸುಮಾರು ಒಂದು ಹತ್ತನ್ನೆರಡು ವರ್ಷದಿಂದ ಹುಡುಗನಾಗಿಂದ ಬರ್ತಾ ಇದ್ದೀರಾ ಆಯ್ತಾ? ಈ ಜಾತ್ರೆ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಅಣ್ಣ ಜಾತ್ರೆ ಮಾಡ್ಬೇಕು, ಎಲ್ಲಾರು ನಮ್ ರೈತರೆಲ್ಲ ಒಂದೊಂದ್ ಜೊತೆ ದನ ಕಟ್ಕೊಂಡು ಹಳ್ಳಿಕಾರ್ ಉಳಿಸ್ಲಿ ಬೆಳೆಸ್ಲಿ ಅಂತ ಹೇಳಕ್ ಬಯಸ್ತೀರ ಅಣ್ಣ.
ಹಾಂ, ಮತ್ತೆ ಇನ್ನೊಂದು ಏನು ಗೊತ್ತಾ, ಈ ಹಳ್ಳಿಕಾರ್ ಉಳಿಸಿ ಬೆಳೆಸಿ ಅನ್ನೋದಕ್ಕಿಂತ ಪ್ರತಿಯೊಬ್ಬ ರೈತನ ಮನೆಯಲ್ಲೂ ಆಯ್ತಾ ಒಂದು ಹಸು ಇಂಪಾರ್ಟೆಂಟ್.
ಹ್ಮ್ ಒಂದ್ ನಾಟಿ ಹಸ ಕಟ್ಕೊಂಡ್ರೆ
ಒಂದು ಹಸು ಇಲ್ಲ ನಾಟಿ ಹಸ ಕಟ್ಕೊಂಡ್ರೆ hallikar ಉಳಿತದೆ, hallikar ಬೆಳೀತದೆ.
ಬೆಳಿತೈತೆ.
ಇದಂತೂ ಖುಷಿನೇ. ಈ ಮಾತು ನಾನು ಹೇಳಕ್ ನನ್ನ ಕಡೆಯಿಂದ.
ಹತ್ತು ಸೀಮೆ ಹಸು ಕಟ್ಕೊಳತ್ತಾಗ ಎಲ್ಲ ಒಂದು ಹತ್ತು ಸಂದಾಗ ಒಂದು ಒಂದ್ ನಾಟಿ ಹಸು ಕಟ್ಕೊಬೇಕು.
ಒಂದು ನಾಟಿ ಹಸು ಕಟ್ರಿ, ಒಂದು ನಾಟಿ ಹಸು ಕಟ್ರಿ, ಅದಕ್ಕೆ ನಾನು ಹೇಳೋದು.
ಹ್ಮ್.
ತುಂಬ ಖುಷಿ ಆಗುತ್ತೆ ಅಣ್ಣ ಮಾತಾಡಿ ನಿಮ್ಮ ಹತ್ರ. ಇವರೆಲ್ಲ ನಿಮ್ಮ ಸ್ನೇಹಿತರೇನಾ ಅಣ್ಣ?
ಓ ಹೌದಣ್ಣ.
ಬೇರೆ ಕಡೆ ಎಲ್ಲೆಲ್ಲಿಂದ ಬರ್ತಾರೆ ವ್ಯಾಪಾರಸ್ಥರು ಇದಕ್ಕೆ?
ಅಣ್ಣ ಇಲ್ಲಿ ಹಾವೇರಿ, ಬಳ್ಳಾರಿ, ಆ, ರಾಣಿಬೆನ್ನೂರು, ಆಂಧ್ರ, ತಮಿಳ್ನಾಡು ಎಲ್ಲ ಕಡೆಯಿಂದ ಬರ್ತಾರೆ.
ಹಾಂ, ಅವರು ಬರ್ತಾರೆ ಈ ಕಡೆ. ಹಾಂ ಹಾಂ ಅಣ್ಣ, ಇವ್ ಹಾಂ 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 ಅಣ್ಣ ತುಂಬ ಧನ್ಯವಾದಗಳು, ನಮ್ಗೆ ಒಳ್ಳೆ ಮಾಹಿತಿ ಕೊಟ್ರೆ.
ಹ್ಮ್.
ಅಣ್ಣ ಇವ್ಯಾರು ಓರಿಗಳು, ಅವ್ಯಾರಾದ್ರು ಹೇಳ್ತಾರ?
ಅವರು ನಮ್ಮ ಮಾವರು ಓರಿ ನಾಗೇಶ್ ಅನ್ಬಿಟ್ಟು ನೋಡ್ರಿ ಇವ್ರವೇ.
ಹಾಂ ಹಾಂ
ಬರ ಹೋರಿ ಹೋಗ. ಇವ್ರ ಹೆಸ್ರೇ ಓರಿ ನಾಗೇಶ್ ಅನ್ಬಿಟ್ಟು.
ಅಣ್ಣ ನಮಸ್ಕಾರ ಅಣ್ಣ. ಅಣ್ಣ ಓರಿಗಳು ತೋರಿಸ್ರಿ, ಹಾಗೆ ಬರ್ತೀನಿ ಅಣ್ಣ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಎಷ್ಟು ಜೊತೆ ಕಟ್ಟಿದ್ದೀರಾ ಈ ಸರಿ ಓರಿ?
ನಾವು ಐದು ಜೊತೆ ಕಟ್ಟಿದ್ರಣ್ಣ.
ಐದು ಜೊತೆ ಕಟ್ಟಿದ್ದೀರಾ? ಐದು ಜೊತೆಲಿ ಇಲ್ಲೇನೋ ಒಂದು ಎರಡೆರಡು ಜೊತೆ ಕಾಣಿಸ್ತದೆ, ಯಾಕ ಇನ್ನು ಮನೆಗವ?
ಐದು ಜೊತೆ. ಇಲ್ಲ ಮನೆ ಅಣ್ಣ, ಮನ್ಯಾಗ ಮನ್ಯಾಗ ಒಂದ್ ಜೊತೆ ದುಡ್ಡು ಇರ್ತವೆ.
ಅಣ್ಣ ನಿಮ್ಮ ಹೆಸರು ಹೇಳಿಲ್ಲ ನಮಗೆ.
ನಾಗೇಶ್ ಅಣ್ಣ, ಮೈಲಾಪುರ ನಾಗೇಶ್ನು.
ನಾಗೇಶ್ ಅಂತ. ಹಾಂ, ಏನು ಓರಿ ಅಂತಾನೆ ಅಡ್ಡ ಹೆಸ್ರಿಕವ್ರೆ, ಏನು ಸಮಾಚಾರ?
ಏ ಇರ್ಲಿ, ಅವೆಲ್ಲ ಏನು ಬೇಡ.
ಹಾಂ, ತುಂಬ ಖುಷಿ ಆಗುತ್ತೆ ನಮ್ಗೆ ಮಾತಾಡ್ಸಿ.
ನಾವು
ಅಣ್ಣ ಯಾವ ಊರು ನಿಮ್ಮದು?
ಮೈಲಾಪುರ ಅಣ್ಣ.
ಮೈಲಾಪುರ. ಎಲ್ಲ ಅಣ್ಣ ಬರುತ್ತದು?
ಇಲ್ಲೇ ಇಲ್ಲೇ ಎರಡು ಕಿಲೋಮೀಟ್ರು.
ಹೌದಾ, ತುಂಬ ಖುಷಿ ಆಯ್ತು ಅಣ್ಣ. ಅಣ್ಣ ಎಷ್ಟು ಹೇಳ್ತೀರಾ ರೇಟ್ ಇವು? ಕೆಂದೋರಿಗಳಿದಾವೆ,
ಇವು ಕೊಟ್ಬಿಟ್ಟಿದ್ದೀರಿ ಅಣ್ಣ ಎಪ್ಪತ್ತೈದು ಎಪ್ಪತ್ತೊಂದಕ್ಕ ಎಪ್ಪತ್ತು.
ಎಪ್ಪತ್ತೊಂದು ಕೊಟ್ಬಿಟ್ಟಿದ್ದೀರಾ. ಎಷ್ಟೆಲ್ಲ ಆಗೋಣ?
ಇನ್ನೂ ಅಲ್ಲಿಲ್ಲ ಅಣ್ಣ, ಇನ್ನೂ ಅಲ್ಲಿ ಬರಲ್ಲ.
ಇನ್ನು ಅಲ್ಲಿಲ್ಲ. ಅಣ್ಣ ಯಾರು ಕೊಟ್ರೆ?
ಇವು ಇಲ್ಲೇ ಮುಳಬಾಗ್ಲು ಅವ್ರ ಮುಳಬಾಗ್ಲು.
ಮುಳ್ಬಾಗ್ಲರ್ಕ. ಪರವಾಗಿಲ್ವಾ ವ್ಯಾಪಾರ ಈ ಸರಿ?
ಪರವಾಗಿಲ್ಲ, ಇನ್ನ ಇನ್ನ ಇವಾಗ ಸ್ಟಾರ್ಟಿಂಗು ಇನ್ನ ಆತ.
ಹಾಂ, ಇನ್ನು ಇವತ್ತು ಇವತ್ತಿಂದ ಸ್ಟಾರ್ಟಿಂಗು.
ಹಾಂ
ಈ ತುಂಬ ಖುಷಿ ಆಗುತ್ತೆ ಈ ಜಾತ್ರೆಗೆ ಬರೋದಕ್ಕೆ. ಅಣ್ಣ ಅವು ಎಷ್ಟಾಗಲ್ಲ, ಎಷ್ಟೆಲ್ಲ ಆಗೋಣ?
ಹೌದು ಸರ್. ಅಣ್ಣ ಇವು ನಾಲ್ಕಲ್ಲ, ನೀವು ಒಂದೂವರೆ ಹೇಳ್ತಾ ಇದ್ದೀನಿ.
ಹಾಂ, ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ ಒಂದೂವರೆ ಹೇಳ್ತಾ ಇದ್ದೀನಿ.
ಒಂದೂವರೆ ಹೇಳ್ತಾ ಇದ್ದೀರಾ?
ಹಾಂ ನಾಲ್ಕಲ್ಲ ಅಣ್ಣ, ನಾಲ್ಕಲ್ಲು.
ಎಷ್ಟೆಲ್ಲ ಆಗೋಣ ಇವು? ನಾಲ್ಕಲ್ಲ ಆಗವೆ. ತುಂಬ ಖುಷಿ ಆಯ್ತು ಅಣ್ಣ. ಅದೇನು ಅದೇನು ಒಂಟೂವರೆನಾ?
ಹಾಂ ಒಂಟಿ ಅಣ್ಣ ಅದು.
ಇವೇನೋ ಆಯಕ್ಕೆ ಬರೋಂಗಿದಾವೆ ನನ್ಗೆ, ಅದಕ್ಕೋಸ್ಕರ.
ಇಲ್ಲ ಇಲ್ಲ, ಬಾ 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 ಮುಂದಕ್ಕೆ.
ಹಾಂ
ಹೈ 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 ಅಯ್ಯ.
ಅಣ್ಣ ಇದೆಷ್ಟು? ಇದು ಒಂಟಿವರಿನಾ?
ಹಾಂ ಇದು ಒಂಟಿ ಅಣ್ಣ. ಮೊನ್ನೆ ಒಂದು ಕೊಟ್ಟುಬಿಟ್ರಿ ಇದು ಜೊತೆ ಅದ.
ಹಾಂ ಹಾಂ ಅಣ್ಣ ಎಷ್ಟು ಹೇಳ್ತೀರಾ ರೇಟ್ ಇದು?
ಇದು ಒಂಟಿ. ಇದು ಎರಡೂವರೆ ಹೇಳ್ತಾ ಇದ್ದೀರ ಅಣ್ಣ, ಎರಡೂವರೆ ಕಡೆ ಇವಾಗ.
ಎರಡೂವರೆ. ಎಷ್ಟೆಲ್ಲ ಆಗೋಣ ಅಣ್ಣ ಇದು? ಕಡೆ ಒಳ್ಳೆ ದುಡಿಯೋ ವಯಸ್ಸು.
ಹಾಂ ದುಡೆ ವಯಸ್ಸು.
ಹಾಂ, ತುಂಬ ಖುಷಿ ಆಯ್ತು ಅಣ್ಣ ನಿಮ್ಮನ್ನು ಭೇಟಿಯಾಗಿ.
ಬರ್ರಿ ಬಾ, ಹಿಂಗೆ ಬಾ ಅಣ್ಣ ಹೊಲ್ಕ ಕಟ್ತಾ ಇದ್ದೀರಿ.
ಈ ಜಾತ್ರೆಗೆ ತುಂಬ ಖುಷಿ ಆಗುತ್ತೆ. ಹಾಂ, ತುಂಬ ಸಂತೋಷ ಅಣ್ಣ ಅವರೇ.
ನಾವು ನಾವು ಅಪ್ಪನವ್ರ ಕಾಲದಿಂದ ಕಟ್ತಾ ಇದ್ದೀರಿ.
ಹಾಂ, ತುಂಬ ಧನ್ಯವಾದ.
ನಾವು ವರ್ಷ ವರ್ಷ ಎಂಟು ಜೊತೆ ಒಂಬತ್ತು ಜೊತೆ ಕಟ್ಟಿರಿ, ಈ ಸಲ ಐದು ಜೊತೆ ಕಟ್ಟಿದ್ದೀರಿ.
ತುಂಬ ಸಂತೋಷ ಆಗುತ್ತೆ ಅಣ್ಣ ನಿಮ್ಮನ್ನು ಭೇಟಿಯಾಗಿ. ಆಯಿತಾ, ಮತ್ತೆ ನಾಳೆ ಮೂರನೇ ತಾರೀಕು ನಾನೇ ಬರ್ತೀನಿ, ಇನ್ನೊಂದು ರೌಂಡ್ ಬರ್ತೀನಿ.
ಹ್ಞೂ ನಾ ನಾಲ್ಕನೇ ತಾರೀಕು ಬರ್ರಿ ಅಣ್ಣ ಮೆರವಣಿಗೆ.
ತುಂಬ ಖುಷಿ ಆಗುತ್ತೆ. ಹಾಂ ಅಣ್ಣ, ಎಷ್ಟನೇ ತಾರೀಕು ಅಣ್ಣ?
ಇನ್ನೂ ದೊಡ್ಡದು ನಾಲ್ಕನೇ ತಾರೀಕು ಭಾನುವಾರ.
ನಾಲ್ಕನೇ ತಾರೀಕು. ತುಂಬ ಸಂತೋಷ ಅಣ್ಣ, ಬರ್ತೀನಿ ಅಣ್ಣ.
ಎರಡು ಇಪ್ಪತ್ತು ಹೇಳ್ತಾ ಇದ್ದೀನಿ.
ಅಣ್ಣ ಎಷ್ಟೆಲ್ಲ ಆಗೋಣ ಇವು?
ಇವಿನ್ನ ಇವಾಗ ಒಂದು ಎರಡು ಹಾಕಿದೆ, ಇನ್ನೂ ಒಂದಲ್ಲಿಲ್ಲ.
ಏನು ಕುಂಕುಮ ಎಲ್ಲ ಜೋರಾಗಿ ಇಕ್ಸಿದ್ದೀರಾ, ಏನು ಸಮಾಚಾರ?
ದೇವಸ್ಥಾನಕ್ಕೆ ಹೋಗಿದ್ರಿ ಬರ್ತೀನಿ.
ದೇವಸ್ಥಾನದ ಕುಂಕುಮ, ದೇವರು ಆ saplamma ತಾಯಿ ಕಾಪಾಡಲಿ ಅಲ್ವಾ?
ಹೌದು, saplamma ಕಾಪಾಡಲಿ ಅಣ್ಣ.
ಈ ಸಪ್ಲಮ್ಮನ ಜಾತ್ರೆಗೆ ಎಷ್ಟು ವರ್ಷದಿಂದ ಬರ್ತಿದ್ದೀರ ಅಣ್ಣ ನೀವು?
ನಾವು ನಾವು ಅಪ್ಪನ ಕಾಲದಿಂದ ಬರ್ತಾ ಇದ್ದೀರಿ ಅಣ್ಣ.
ಹಾಂ, ತುಂಬ ಖುಷಿ ಆಗುತ್ತಾ?
ಆ ಥರ ಅಣ್ಣ ಯಾವಾಗ ಅದೇ ಅದೇ.
ಯಾಕಂದರೆ ಎಲ್ಲರೂ ಒಂದು ಜೊತೆಗೆ ಸೇರ್ತೀವಿ. ಮನೆಗೆ ಇದ್ದಿದ್ದು ನೀವು ಹಬ್ಬ ಮಾಡ್ರಿ ಯಾರೂ ಬರಲ್ಲ, ಆಯ್ತಾ?
ಹ್ಞೂ ಬರಲ್ಲ ಬರಲ್ಲ,
ನಿಮ್ಮ ನೆಂಟ್ರೇ ಬರಲ್ಲ, ಆಯ್ತಾ?
ಎಂಟ್ರೇ ಬರಲ್ಲ. ಎತ್ತಷ್ಟು ಖುಷಿ ಮಾಡೋದು ಯಾರೆಲ್ಲ.
ಇಲ್ಲಿ ಈ ಎತ್ತು ಕಟ್ಟಿದ್ರೆ ಎಷ್ಟು ಜನ ಬರ್ತಾರೆ, ಎಷ್ಟು ಜನ ನೋಡ್ತಾರೆ,
ಹಾಂ ಈ ಮಂಡ್ಯ ಸುತ್ತು, ಮೈಸೂರು, ಹುಬ್ಳಿ, ದಾವಣಗೆರೆ ಎಲ್ಲ ಎಲ್ಲ ಬ್ರ್ಯಾಂಡ್ಗಳಾಗ್ಯಾವೆ.
ಎಲ್ಲ ಕಡೆಯಿಂದ ಬರ್ತಾರೆ ಅಣ್ಣ. ಇವೆಷ್ಟು ಹೇಳ್ತ ಎಷ್ಟೆಲ್ಲ ಅಂತಂದರೆ, ಹಾಂ ಎಷ್ಟು ಹೇಳಿದ್ರಿ ರೇಟು?
ಒಂದು ಅಲ್ಲಾಗಿದೆ, ಒಂದು ಅಲ್ಲಿಲ್ಲ. ಎರಡು ಇಪ್ಪತ್ತು
ಎರಡು ಇಪ್ಪತ್ತು. ತುಂಬ ಖುಷಿ ಆಗುತ್ತಣ್ಣ.
ಐದು ಲಕ್ಷ ಹೇಳ್ತಾ ಇನ್ನೊಂದು ಜೊತೆ ಮನ್ಯಾಗವೆ.
ಹಾಂ,
ನಾಳೆ ಮೆರವಣಿಗೆ ಬರೋಣ ಅಂತ ಹೇಳ್ಬಿಟ್ಟು.
ನಾಳೆ ಮ ಮೆರವಣಿಗೆ ಬರ್ತಾವ
ಹಾಂ ಬಾ ಹೇಳು. ಆಯ್ ಶು ಇಲ್ಲಿ ಬಾ ಬಾ.
ಅಣ್ಣ? ಎಷ್ಟು ಹೇಳ್ತೀರಾ ರೇಟು?
ಆಯ್ ಅಯ್ಯೋ ಎರಡು ಇಪ್ಪತ್ತು ಹೇಳ್ತಾ ಇರ ನೀವು. ಅಯ್ಯೋ ಎರಡಲ್ಲ.
ಅಣ್ಣ ಎಷ್ಟೆಲ್ಲ ಆಗವೆ? ಎರಡಲ್ಲು.
ಹಾಂ ಅಯ್ಯೋ ಹೇಳ. ಅಯ್ಯ.
ಕರ ಅಣ್ಣ ಯಾವ ಊರು ನಿಮ್ಮದು?
ನಮಸ್ಕಾರ. ಕಣ್ಣೂರಲ್ಲಿ.
ಇನ್ನೂರಲ್ಲಿ. ತುಂಬ ಖುಷಿ ಆಗುತ್ತೆ. ಎಷ್ಟು ಜೊತೆ ಕಟ್ಟಿದ್ರಿ? ಒಂದೊಂದು ಜೊತೆ.
ಹ್ಞೂ ಹೌದು.
ಪರವಾಗಿಲ್ಲ. ಎಷ್ಟು ವಯಸ್ಸು ನಿಮ್ಗೆ?
ನಮ್ಗೆ ಅರವತ್ತು.
ಅರವತ್ತು ವರ್ಷ. ಅರವತ್ತು ವರ್ಷ ಆದ್ರೂ ಕಟ್ತಿರಲ್ಲ, ಅದು ಖುಷಿ ಪಡಬೇಕು.
ಹ್ಞೂ ಕೊಡ್ತೀವಿ.
ಈ saplamma ನ ಜಾತ್ರೆ ಅಂದರೆ ಎಲ್ರಿಗೂ ಖುಷಿನೇ, ಎಲ್ಲ ಮೂಲ ಮೂಲೆಯಿಂದ ಬರ್ತಾರೆ.
ಹೌದೌದು. ಹಾಂ
ಹಾಂ, ಒಂದು ಜೊತೆ ಕಟ್ಟಿದ್ದೀರಾ, ಏನು ಹೇಳ್ತೀರಾ ರೇಟು?
ಇದು ಎರಡು ಹೇಳ್ತಾ ಇದ್ದೀವಿ.
ಎರಡು ಹೇಳ್ತಾ ಇದ್ದೀರಾ ಅಣ್ಣ. ಎಷ್ಟೆಷ್ಟಲ್ಲಾಗವೆ?
ಎರಡು ಎರಡಲ್ಲು.
ಎರಡು ಎರಡಲ್ಲು.
ಹ್ಞೂ
ತುಂಬ ಖುಷಿ ಆಗುತ್ತೆ. ಯಜಮಾನ್ರು ನಿಮ್ಮ ಹೆಸರು ತಿಳಿಸಿಲ್ಲ ನನಗೆ.
ವೆಂಕಟೇಶು.
ವೆಂಕಟೇಶ್ ಅಂತೇಳಿ. ತುಂಬ ಖುಷಿ ಆಗುತ್ತೆ. ಇದೇ ಥರ ಪ್ರತಿಯೊಂದು ಜೊತೆಗೆ ಹೋಗ್ತೀರಾ? ಇದೊಂದೇ ಜಾತ್ರೆನಾ?
ಷಷ್ಠಿಗೆ ಹೋಗಿದ್ವಿ.
ಹೌದೇನು?
ಹ್ಞೂ ಹಾಂ ಆಯಿತು.
ತುಂಬ ಖುಷಿ ಆಗುತ್ತೆ ಯಜಮಾನ್ರೆ, ತುಂಬ ಧನ್ಯವಾದಗಳು.